ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದೇ ಥರ್ಡ್ ಪಾರ್ಟಿ ಆ್ಯಪ್ ಯೂಸ್ ಮಾಡದೆ ಮೊಬೈಲ್ನಲ್ಲಿ ಹೇಗೆ ಕನ್ನಡವನ್ನು ಟೈಪ್ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಪ್ಲೇಸ್ಟೋರ್ ಹೋಗಿ ಕೀಬೋರ್ಡ್ ಅಂತ ಸರ್ಚ್ ಮಾಡಿದ್ರೆ ನೀವು ನೋಡ್ಬೋದು, ಈ ಥರ ದೇಶ್ kannada keyboard ಇದೆ, ಕ್ಯೂಬಾಟ್ ಇದೆ, ಈ ಥರ ಎಲ್ಲ. ಇದರಲ್ಲಿ Gboard the Google keyboard ಅಂತ ಆಲ್ರೆಡಿ ನಮ್ಮ ಸಿಸ್ಟಮಲ್ಲಿ, ಅಂದರೆ ನಮ್ಮ ಮೊಬೈಲ್ ಆಲ್ರೆಡಿ ಇನ್ಸ್ಟಾಲ್ ಆಗಿರುತ್ತೆ. ನೀವು ನೋಡಿರ್ಬೋದು, ಇಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಅಂತ ಇದೆ. ಸೊ ಈ ಆ್ಯಪನ್ನು ಯೂಸ್ ಮಾಡ್ಕೊಂಡು, ಅಂದರೆ ನಮ್ಮ ಮೊಬೈಲಲ್ಲಿರೋ ಆಲ್ರೆಡಿ ಈ ಗೂಗಲ್ ಬೋರ್ಡನ್ನು ಯೂಸ್ ಮಾಡಿಕೊಂಡು ಹೇಗೆ ಕನ್ನಡ ಟೈಪ್ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ನಾವೇನು ಮಾಡಬೇಕಾಗತ್ತೆ ಅಂತಂದರೆ, ಫಾರ್ ಅನ್ ಎಕ್ಸಾಂಪಲ್ ಇಲ್ಲಿ ನಾವು ಹೊಡಿದ್ವಿ. ಸೊ ಈ ಥರ ನೋಡಿದಾಗ ನೀವು ನೋಡಿರ್ಬೋದು, ಈಗ ಎನೇಬಲ್ ಆಗಿರೋದು ಈ ಗೂಗಲ್ ಕೀಬೋರ್ಡ್ ಎನೇಬಲ್ ಆಗಿದೆ. ಸೊ ಇವಾಗ ಕನ್ನಡ ಕೀಬೋರ್ಡನ್ನು ಎನೇಬಲ್ ಮಾಡಬೇಕಂತಂದರೆ ಏನು ಮಾಡಬೇಕಾಗತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ನೋಡಿರ್ಬೋದು, ಇವಾಗ ನಾನು ಸ್ಪೇಸ್ ಬಾರಲ್ಲಿ ಏನೂ ಕಾಣಿಸ್ತಾ ಇಲ್ಲ ಈಗ ಸದ್ಯ ಕೀಬೋರ್ಡಲ್ಲಿ. ಇವಾಗ ಕನ್ನಡ ಕೀಬೋರ್ಡನ್ನು ನಾನು ಎನೇಬಲ್ ಮಾಡ್ತೀನಿ. ಅದಕ್ಕೆ ನಾನು ಏನು ಮಾಡ್ತೀನಿ, ಸೆಟ್ಟಿಂಗ್ ಹೋಗ್ತೀನಿ. ಸೆಟ್ಟಿಂಗ್ ಹೋಗಿ ಕೀಬೋರ್ಡ್ ಅಂತ ಸರ್ಚ್ ಕೊಡ್ತೀನಿ. ಅದರಲ್ಲಿ ಕೀಬೋರ್ಡ್ ಇನ್ಪುಟ್ ಆ್ಯಂಡ್ ಮೆಥಡನ್ನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ಮ್ಯಾನೇಜ್ ಕೀಬೋರ್ಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, Gboard multi language typing ಅಂತ, ಅದು ಹೈಲೈಟ್ ಆಗ್ತಾ ಇಲ್ಲ. ಅಂದರೆ ಯಾವುದೇ ಅದರ್ ಲ್ಯಾಂಗ್ವೇಜ್ ಕೀಬೋರ್ಡ್ ಇದರಲ್ಲಿ ಎನೇಬಲ್ ಆಗಿಲ್ಲ. ಅದನ್ನು ಇವಾಗ ಕನ್ನಡ ಕೀಬೋರ್ಡನ್ನು ಎನೇಬಲ್ ಮಾಡೋಣ. ಸೊ ಅದನ್ನು ಜಿ ಬೋರ್ಡ್ ಮೇಲೆ ಕ್ಲಿಕ್ ಮಾಡ್ತೀವಿ. ಇಲ್ಲಿ ನೋಡಿ, ಲ್ಯಾಂಗ್ವೇಜಸ್ ಕ್ಲಿಕ್ ಮಾಡಿದಾಗ ಇಂಗ್ಲೀಷ್ ಕ್ವಾರ್ಟಿ ಕೀಪ್ಯಾಡ್ ಮಾತ್ರ ಎನೇಬಲ್ ಆಗಿದೆ. ಅಂದರೆ ಸದ್ಯ ಈಗ ಇಂಗ್ಲೀಷ್ ಕೀಬೋರ್ಡ್ ಮಾತ್ರ ಎನೇಬಲ್ ಆಗಿದೆ. ಸೊ ಇವಾಗ ನಾವು ಕನ್ನಡ ಕೀಬೋರ್ಡನ್ನು ಆ್ಯಡ್ ಮಾಡಬೇಕಂತಂದರೆ ಆ್ಯಡ್ ಕೀಬೋರ್ಡ್ ಹೊಡಿತೀನಿ. ಇಲ್ಲಿ ನೀವು ನೋಡ್ಬೋದು, ಬೇರೆ ಬೇರೆ ಲ್ಯಾಂಗ್ವೇಜ್ ಇದೆ. ಸೊ ಹಿಂದಿ, ಕನ್ನಡ, ಮಲಯಾಳಂ, ತೆಲುಗು, ಈ ಥರ ಬೇರೆ ಬೇರೆ ಲ್ಯಾಂಗ್ವೇಜ್ ಇದೆ. ಸೊ ನಮಗೆ ಇವಾಗ ಸದ್ಯ ಬೇಕಾಗಿರೋದು ಕನ್ನಡ. ಸೊ ಕನ್ನಡವನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಇಲ್ಲಿ ನಿಮಗೆ ಕನ್ನಡನ ಮೂರು ಥರ ಟೈಪ್ ಮಾಡ್ಬೋದು. ಅಂದರೆ ಇವಾಗ ABC ಹೊಡೆದ್ರೆ ಕನ್ನಡ ಟೈಪ್, ಅಂದರೆ ಕನ್ನಡ ಅಂತ ಟೈಪ್ ಮಾಡಬೇಕಾದ್ರೆ KANNAD ಅದು ಹೊಡೆದ್ರೆ ಕನ್ನಡ ಅಂತ ಟೈಪ್ ಆಗುತ್ತೆ. ಇನ್ನೊಂದೇನಾದರೆ ನಮ್ಮದು ವರ್ಣಮಾಲೆಯನ್ನು ಟೈಪ್ ಮಾಡೋದು, ಇನ್ನೊಂದು ಕೈ ಬರಹ. ಮೂರನ್ನು ನಾವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇದರಲ್ಲಿ ABC Kannada, ಕೈ ಬರಹ, ಈ ಮೂರನ್ನು ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಸೆಲೆಕ್ಟ್ ಮಾಡಿ ಇಲ್ಲಿ ಮಲ್ಟಿ ಲ್ಯಾಂಗ್ವೇಜ್ ಎನೇಬಲ್ ಇದೆ. ಸೊ ಡನ್ ಅಂತ ಕೊಡ್ತೀನಿ. ಸೊ ನೋಡಿ, ಕನ್ನಡ ಈ ಮೂರು ಲ್ಯಾಂಗ್ವೇಜು ಇವಾಗ ಸದ್ಯ ನಮಗೆ ಕಾಣುತ್ತೆ. ಸೊ ಇವಾಗ ಸೆಟ್ಟಿಂಗ್ ಬಂದಾಗ ನೋಡಿ, ಇವಾಗ ಕೀಬೋರ್ಡ್ ಇವಾಗ ಚೇಂಜ್ ಆಗಿಬಿಡ್ತು. ಆವಾಗ ಇಲ್ಲಿ ಸ್ಪೇಸ್ ಬಾರಲ್ಲಿ ಏನು ಇಂಗ್ಲೀಷ್ ಅಂತ ತೋರಿಸ್ತಾ ಇರಲಿಲ್ಲ. ಸೊ ಇವಾಗ ಇಂಗ್ಲೀಷ್ ಅಂತ ತೋರಿಸ್ತಾ ಇದೆ. ಇವಾಗ ನಾವು ಕನ್ನಡ ಅಂತ ಕನ್ನಡದಲ್ಲಿ ಟೈಪ್ ಮಾಡ್ಬೇಕಂದ್ರೆ ಕನ್ನಡ ಭಾಷೆ ಸೆಲೆಕ್ಟ್ ಮಾಡಬೇಕಾದ್ರೆ, ಸೊ ಈ ಸ್ಪೇಸ್ ಬಟನ್ ಇದೆಯಲ್ಲ, ಇದ್ರ ಮೇಲೆ ಸ್ವಲ್ಪ ಹೋಲ್ಡ್ ಮಾಡಿ. ಹೋಲ್ಡ್ ಮಾಡಿದಾಗ ನಿಮಗೆ ಈ ಥರ ನೋಟಿಫಿಕೇಷನ್ ತೋರಿಸುತ್ತೆ. ಇಲ್ಲಿ ನಿಮಗೆ ಯಾವ ಥರದ್ದು ಸೆಲೆಕ್ಟ್ ಮಾಡ್ಬೇಕಂತ ನಾವು ಸೆಲೆಕ್ಟ್ ಮಾಡೋಣ. ಒಂದು ಇವಾಗ ABC to ಕನ್ನಡನ ಸೆಲೆಕ್ಟ್ ಮಾಡಿದ್ರೆ ಯಾವ ಥರ ಅದನ್ನು ಯೂಸ್ ಮಾಡ್ಬೋದು ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ಸದ್ಯ ನಾನು ABC to ಕನ್ನಡನ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇಲ್ಲಿ ನೋಡಿ, ಆ ಥರ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ಸ್ಪೇಸ್ ಬಾರಲ್ಲಿ KN.EN ಅಂತ ಆಯಿತು. ಅಂದರೆ ಇವಾಗ ನಾನು ಕನ್ನಡವನ್ನು ಟೈಪ್ ಮಾಡಬೇಕಾದ್ರೆ KANNADA ಅಂತ ಇಲ್ಲಿ ನೋಡಿ ಬಂತು, ಕನ್ನಡ ಅಂತ ಬಂತು. ಸೊ ಅಂದರೆ ಕರ್ನಾಟಕ ಅಂತ ಟೈಪ್ ಮಾಡಬೇಕಾದ್ರೆ KARNATAK ಅಂತ ಇದು ಮಾಡಿದ್ರೆ ಕರ್ನಾಟಕ ಅಂತ ಬರುತ್ತೆ. ಇವಾಗ ಚಿತ್ರ ಅಂತ ಟೈಪ್ ಮಾಡಬೇಕಾದ್ರೆ CHITRA ಚಿತ್ರ ಅಂತ ಬಂತು, ಕನ್ನಡ ಚಿತ್ರ. ನಟರು ಅಂತ ಟೈಪ್ ಮಾಡಬೇಕಂದ್ರೆ NATARU ನಟರು ಅಂತ, ಕನ್ನಡ ಚಿತ್ರ ನಟರು ಅಂತ. ಇವಾಗ ಅದು ಬಿಟ್ಟು ಕನ್ನಡ ಚಿತ್ರರಂಗ ಅಂತ ಟೈಪ್ ಮಾಡ್ತೀನಿ. ಅದಕ್ಕೇನು ಮಾಡಬೇಕಾಗುತ್ತೆ, CHITRA Chitraranga RANGA. So ಈ ಥರ ಬಂತು. ಇವಾಗ ನಿಮಗೆ ಕೆಲವೊಮ್ಮೆ ಇವಾಗ ಫಾರ್ ಆನ್ ಎಕ್ಸಾಂಪಲ್ ರಮ ಇರುತ್ತೆ, ರಾಮ ಇರುತ್ತೆ. ಸೊ ಅದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಇವಾಗ ನೋಡಿ, ಅದನ್ನೇ ಟೈಪ್ ಮಾಡೋಣ, ರಮ ಅಂತ ನನಗೆ ಅಥವಾ ರಾಮ ಅಂತ ಬೇಕು, RAMA. ಇಲ್ಲ ನಿಮಗೆ ಆಪ್ಷನ್ಸ್ ತೋರಿಸುತ್ತೆ. ಇವಾಗ ನೀವು ಟೈಪ್ ಮಾಡಿದ ಇಲ್ಲಿ ರಾಮ ಅಂತ ಬಂದಿದೆ. ಸೊ ಇಲ್ಲಿ ಕರ್ಸರ್ ಇದೆಯಲ್ವ ರೈಟ್ ಸೈಡ್, ಈ ಮೈಕ್ ಪಕ್ಕ ಒಂದು ಡೌನ್ ಏರೋ ಇದೆಯಲ್ವ, ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಆಪ್ಷನ್ಸ್ ತೋರಿಸುತ್ತೆ. ನಿಮಗೆ ರಾಮ ಅಂತ ಟೈಪ್ ಮಾಡಿದ್ದ, ರಮಾನ ಅಥವಾ ರಾಮ್ ಈ ಥರ. ಸೊ ಇವಾಗ ನಮಗೆ ಬೇಕಾಗಿದ್ದು ರಮ ಅಂತಂದೇಳಿದ್ರೆ ರಮ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಈ ಥರ ಆಗುತ್ತೆ. ಇನ್ನೊಂದು ಅಕಸ್ಮಾತ್ ನಿಮಗೆ ಇದು ಈಸಿ ಆಗಲ್ಲ, ಇನ್ನೊಂದು ನಾನು ಕನ್ನಡ ವರ್ಣಮಾಲೆ ಯೂಸ್ ಮಾಡಿಕೊಂಡೇ ಬರಿತೀನಿ ಅಂತಂದೇಳಿದ್ರೆ ಈ ಸ್ಪೇಸ್ ಬಾರ್ ಮೇಲೆ ಸೆಲೆಕ್ಟ್ ಪ್ರೆಸ್ ಮಾಡಿ, ಹೋಲ್ಡ್ ಮಾಡಿ. ಸೊ ಇವಾಗ ಕನ್ನಡ ಅಂತ ಬಂತು. ಇಲ್ಲಿ ಕನ್ನಡ ಇದೆಯಲ್ಲ, ABC to Kannada ಬದಲು ಕನ್ನಡನ ಸೆಲೆಕ್ಟ್ ಮಾಡ್ತೀನಿ. ಸೊ ಅದು ಸೆಲೆಕ್ಟ್ ಮಾಡಿದಾಗ ನೀವು ನೋಡ್ಬೋದು ಈಗ ಕೀಬೋರ್ಡ್ ಯಾವ ಥರ ಬದಲಾವಣೆ ಆಯಿತು ಅಂತ. ಸೊ ಈಗ ಕನ್ನಡ ಅಂತ ಟೈಪ್ ಮಾಡಬೇಕಾದ್ರೆ ಕ ಕ ನ ಒತ್ತಕ್ಷರ ನ, ಇಲ್ಲಿ ನೀವು ಇಲ್ಲಿ ಟಾಪ್ ಇದು ನೋಡ್ಬೋದಲ್ವ, ನ ಅಂತ ಸೆಲೆಕ್ಟ್ ಮಾಡಬೇಕಾಗತ್ತೆ.
ಇನ್ನೊಮ್ಮೆ ನ ಹೊಡೆದ್ರೆ ಕನ್ನ ಆಯಿತು. ಸೊ ಇವಾಗ ಡ ಡ ಎಲ್ಲಿದೆ, ಡ ಸೆಲೆಕ್ಟ್ ಮಾಡ್ರಾಯ್ತು. ಇವಾಗ ಅಕಸ್ಮಾತ್ ಕರ್ನಾಟಕ ಟೈಪ್ ಮಾಡಬೇಕಂದ್ರೆ ಕ ಫಸ್ಟ್ ಸೆಲೆಕ್ಟ್ ಮಾಡಬೇಕು, ರ ಅನ್ನ ರ್ ಮಾಡಿ, ನಂತರ ನ ಸೆಲೆಕ್ಟ್ ಮಾಡಿ, ನಂತರ ನಾ ಅಂತ ಇಲ್ಲಿ ನಿಮ್ಗೆ ಆಪ್ಷನ್ಸ್ ಇದೆ ನೋಡಿ, ಇಲ್ಲಿ ಕರ್ನಾ ಆಯಿತು. ಸೊ ನೆಕ್ಸ್ಟು ಟ ಕ ಕರ್ನಾಟಕ ಆಯಿತು. ಇವಾಗ ನಮ್ಮ ಅಂತ ಹೇಗೆ ಟೈಪ್ ಮಾಡಬೇಕಂತಂದು ಹೇಳಿದ್ರೆ ಫಸ್ಟು ನ ಸೆಲೆಕ್ಟ್ ಮಾಡಿ, ನಂತರ ಮ, ನೆಕ್ಸ್ಟು ಒತ್ತಕ್ಷರ ಆಗಬೇಕಲ್ವ ಇದು ಮ ಅನ್ನೋದು. ಸೊ ಈ ಥರ ಒತ್ತಕ್ಷರ ಮಾಡಿ ಇನ್ನೊಮ್ಮೆ ಮ ಸೆಲೆಕ್ಟ್ ಮಾಡಿದ್ರೆ ನಮ್ಮ ಆಯಿತು. ಸೊ ಇದೇ ರೀತಿ ಬೇರೆ ಬೇರೆ ಒತ್ತಕ್ಷರಗಳನ್ನು ನಾವು ಈ ಥರ ಮಾಡ್ಬೋದು. ಇವಾಗ ಚಿನ್ನ ಹೇಗೆ ಟೈಪ್ ಮಾಡೋದು ನೋಡೋಣ. ಚ ಎಲ್ಲಾಯಿತು, ಚ ಇಲ್ಲಿದೆ, ಚಿ ಆಗಬೇಕು ಚಿನ್ನ ಆಗಬೇಕಾದ್ರೆ. ಇನ್ನೊಮ್ಮೆ ನ ಎಲ್ಲಾಯಿತು, ನ ಒತ್ತಕ್ಷರ ನ ಆಗಿ ಇನ್ನೊಮ್ಮೆ ನನ ಸೆಲೆಕ್ಟ್ ಮಾಡಿದ್ರೆ ಚಿನ್ನ ಆಯಿತು. ಸೊ ಈ ಥರ ಮಾಡ್ಬೋದು. ಇವಾಗ ಇದು ಎರಡು ಆಪ್ಷನ್ಸ್ ಆಯಿತು ಇವು. ಈಗ ನೆಕ್ಸ್ಟ್ ನೀವು ಏನು ಮಾಡ್ತೀರಾ, ಡ್ರಾ ಮಾಡಿ ನನಗೆ ಕನ್ನಡ ಟೈಪ್ ಆಗಬೇಕಂತಂದು ಹೇಳಿದ್ರೆ ಅದು ಯಾವ ಥರ ಅಂತ ನಾನು ಅದನ್ನು ತೋರಿಸ್ಕೊಡ್ತೀನಿ. ಇವಾಗ ಕನ್ನಡ ಇಲ್ಲಿ ಸ್ಪೇಸ್ ಬಾರ್ ಇದೆಯಲ್ಲ, ಸ್ಪೇಸ್ ಬಾರ್ ಮೇಲೆ ಹೋಲ್ಡ್ ಮಾಡಿದಾಗ ನಿಮಗೆ ಮತ್ತೆ ಆಪ್ಷನ್ಸ್ ತೋರಿಸುತ್ತೆ. ಕೈ ಬರಹ, ಕೈ ಬರಹದಲ್ಲಿ ಯಾವ ಥರ ಮಾಡ್ಬೇಕಂತ ಹೇಳಿದ್ರೆ ಡ್ರಾ ಮಾಡಿದ್ರೆ ಆಯಿತು. ಡ್ರಾ ಮಾಡಿದ್ರೆ ನಿಮಗೆ ಬರುತ್ತೆ. ಇವಾಗ ಎಕ್ಸಾಂಪಲ್ಲು ಕನ್ನಡ ಅಂತ ಹೊಡೆದ್ರೆ ಕನ್ನಡ ಬಂತು, ಕರೆಕ್ಟ್ ಅಲ್ವಾ? ಕರ್ನಾಟಕ ಅಂತ ಮಾಡಬೇಕು. ಸ್ವಲ್ಪ ಸ್ಪೀಡ್ ಸ್ವಲ್ಪ ಸ್ಲೋ ಮಾಡಬೇಕಾಗತ್ತೆ. ನಮ್ಮ ಅಂತ ಮಾಡ್ತೇನೆ, ನಮ್ಮ ಆಯಿತು, ಕರೆಕ್ಟಾ? ಸೊ ಕರ್ನಾಟಕ ಅಂತ ಮಾಡ್ತೇನೆ. ಕ ರ್ನ ಟ ಕ, ಕರೆಕ್ಟ್ ಅಲ್ವಾ? ಸೊ ಇವಾಗ ನಾನು ಶ್ರೀನಿವಾಸ್ ಅಂತ ಟೈಪ್ ಮಾಡೋಣ. ಸ್ವಲ್ಪ ಇದು ಶ್ರೀ ಆಯಿತು.
ಶ್ರೀ ನಿ ವ ಸ. ಸೊ ಶ್ರೀನಿವಾಸ ಅಂತ ಟೈಪ್ ಆಯಿತು. ಈ ಥರ ನಾವು ಕೈ ಬರಹದಿಂದ ಕನ್ನಡವನ್ನು ಟೈಪ್ ಮಾಡ್ಕೋಬೋದು. ಇನ್ ಕೇಸ್ ನಿಮಗೆ ಈಗ ಸದ್ಯ ಇಂಗ್ಲೀಷ್ ಬೇಕಂತಂದು ಹೇಳಿದ್ರೆ, ಇಂಗ್ಲೀಷ್ ಟೈಪ್ ಮಾಡಬೇಕು ಅಂತಂದು ಹೇಳಿದ್ರೆ ಈ ಸ್ಪೇಸ್ ಬಾರ್ನ ಕ್ಲಿಕ್ ಮಾಡಿ ಇಂಗ್ಲೀಷ್ ಕ್ವಾಲಿಟಿ ಇದೆಯಲ್ವ ಅದನ್ನು ಸೆಲೆಕ್ಟ್ ಮಾಡಿದ್ರೆ ಇಂಗ್ಲೀಷ್ ಬಂತು. ಇವಾಗ ಕರ್ನಾಟಕ ಹೊಡಿತೀನಿ ಅಥವಾ ಕನ್ನಡ ಹೊಡಿತೀನಿ, ಈ ಥರ ಗೂಗಲ್. ಇವಾಗ ನಿಮ್ಗೆ ಮತ್ತೆ ಕನ್ನಡ ಟೈಪ್ ಮಾಡಬೇಕಂದ್ರೆ ಇಲ್ಲಿ ಸ್ಪೇಸ್ ಬಾರ್ ಸೆಲೆಕ್ಟ್ ಮಾಡಿ ನಿಮ್ಗೆ ಇಲ್ಲಿ ಮೂರು ಆಪ್ಷನ್ಸ್ ಇದೆಯಲ್ವ, ಅಲ್ಲಿ ಯಾವ ಆಪ್ಷನ್ನ ನಿಮಗೆ ಬೇಕಾದರೆ ಸೆಲೆಕ್ಟ್ ಮಾಡಿಕೊಂಡು ನೀವು ಇದನ್ನು ಈಸಿಯಾಗಿ ಬಳಸಬಹುದು. ಸೊ ಇದಕ್ಕಾಗಿ ಕನ್ನಡ ಟೈಪ್ ಮಾಡಬೇಕಂದ್ರೆ ಯಾವುದೇ ಒಂದು ಥರ್ಡ್ ಪಾರ್ಟಿ ಆ್ಯಪನ್ನು ಯೂಸ್ ಮಾಡೋ ಅಗತ್ಯತೆ ಇಲ್ಲ. ಥರ್ಡ್ ಪಾರ್ಟಿ ಆ್ಯಪ್ ಯೂಸ್ ಮಾಡಿದ್ರೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅಥವಾ ಕೆಲವೊಮ್ಮೆ ನಾವು ಬರೆದಿರೋ ಅಕ್ಷರಗಳನ್ನು ಹ್ಯಾಕ್ ಆಗ್ಬೋದು. ಅದು ಎಷ್ಟು ಟ್ರಸ್ಟ್ ವರ್ತಿ ಅಲ್ಲ. ಇದು ಗೂಗಲ್ ಕೀಬೋರ್ಡ್ ಇದೆಯಲ್ವ, ಸೊ ನೀವು ಈಗ ನಾನು ನೋಡ್ದಂಗೆ ಪ್ಲೇಸ್ಟೋರಲ್ಲಿ ನೀವು ನೋಡೋದು ಈ ಜಿ ಬೋರ್ಡ್ ಇದೆಯಲ್ವ, ಸೊ ಈ ಜಿ ಬೋರ್ಡನ್ನು ಯೂಸ್ ಮಾಡಿಕೊಂಡೆ ಅದರಲ್ಲಿ ಮಲ್ಟಿ ಲ್ಯಾಂಗ್ವೇಜ್ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಂಡು ಕನ್ನಡವನ್ನು ಟೈಪ್ ಮಾಡೋದು. ನಾನು ಇನ್ನೊಮ್ಮೆ ತೋರಿಸ್ಕೊಡ್ತೀನಿ ಯಾವ ಥರ ಇದು ಆಲ್ರೆಡಿ ಇನ್ಸ್ಟಾಲ್ ಆಗಿರುತ್ತೆ. ನೀವು ಪ್ಲೇಸ್ಟೋರಲ್ಲಿ ಚೆಕ್ ಮಾಡಿದ್ರೆ ಜಿ ಬೋರ್ಡ್ ಎನೇಬಲ್ ಆಗಿರುತ್ತೆ. ಸೊ ಇನ್ನೊಮ್ಮೆ ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ಥರ ಎನೇಬಲ್ ಮಾಡ್ಬೋದು ಅಂತ. ಫಸ್ಟು ಸೆಟ್ಟಿಂಗ್ ಹೋಗಬೇಕು. ಸೆಟ್ಟಿಂಗ್ ಹೋಗಿ ಕೀಬೋರ್ಡ್ ಅಂತ ಕೀಬೋರ್ಡ್ ಇನ್ಪುಟ್ ಮೆಥಡನ್ನು ಸೆಲೆಕ್ಟ್ ಮಾಡಿಕೊಂಡು ಕರೆಂಟ್ ಮ್ಯಾನೇಜ್ ಕೀಬೋರ್ಡ್ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಜಿ ಬೋರ್ಡ್ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ನಂತರ ಲ್ಯಾಂಗ್ವೇಜ್ ಮೇಲೆ ಸೆಲೆಕ್ಟ್ ಮಾಡಿ. ಇಲ್ಲಿ ಆಲ್ರೆಡಿ ನಾನು ಕನ್ನಡವನ್ನು ಆ್ಯಡ್ ಮಾಡಿದ್ದೀನಿ. ಸೊ ಇಲ್ಲಿ ಆ್ಯಡ್ ಕೀಬೋರ್ಡ್ ಹೊಡೆದು ನಿಮಗೆ ಬೇಕಾಗಿರೋ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಬೇಕಾಗಿರೋ ಲ್ಯಾಂಗ್ವೇಜು ಕೀಬೋರ್ಡಲ್ಲಿ ಎನೇಬಲ್ ಆಗುತ್ತೆ. ಸೊ ಅದೇ ಥರ ಇಲ್ಲಿ ಎನೇಬಲ್ ಮಾಡಬೇಕಂದ್ರೆ ಸ್ಪೇಸ್ ಬಾರನ್ನು ಸ್ವಲ್ಪ ಹೋಲ್ಡ್ ಮಾಡಿದ್ರೆ ನಿಮಗೆ ಬೇಕಾಗಿರೋ ಕೀಬೋರ್ಡನ್ನು ನಾವು ಸೆಲೆಕ್ಟ್ ಮಾಡ್ಕೋಬೋದು.